ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರಿದ ಭಾಗ. ಅರಮನೆಯಲ್ಲಿ ಅಸಮಾಧಾನದ ಕಿಡಿ ಹತ್ತಿತ್ತು. ಅನುಕೂಲವಾದ ಗಾಳಿ ಬೀಸುವುದಕ್ಕಾಗಿ ಅದು ಕಾಯುತ್ತಿತ್ತು. ಪಲ್ಲವ ರಾಜಕುಮಾರಿಯಾದ ತನ್ನ ಸ್ಥಾನಮಾನಕ್ಕೆ ತಕ್ಕ ರೀತಿಯಲ್ಲಿ ಗಂಡಿನ ಕಡೆಯವರು ನಡೆದುಕೊಳ್ಳಲಿಲ್ಲವೆಂದು ಬಮ್ಮಲೆಯು ಬುಸುಗುಟ್ಟುತ್ತಿದ್ದಳು. ಮದುವೆಯ ವಿಧಿಗಳೆಲ್ಲ ಕೇವಲ ಶಾಂತಲೆಗಾಗಿಯೇ ನಡೆದುವು. ಮುಹೂರ್ತ ಸಾಧನೆ ಮಾಡಿದುದು ಅವಳಿಗಾಗಿ. ನಿಶ್ಚಿತ ವೇಳೆಗೆ ಸರಿಯಾಗಿ ಮಾಂಗಲ್ಯಧಾರಣ ಮಾಡಿದುದು ಅವಳಿಗೆ. ಲಾಜಾಹೋಮ ಇತ್ಯಾದಿ ವೈದಿಕ ವಿಧಿಗಳಲ್ಲಿ ವಿಷ್ಣುವರ್ಧನನ ಧರ್ಮಪತ್ನಿಯಾಗಿ ಧಾರಾಜಲವನ್ನೂ ಹೋಮ ಸಾಮಗ್ರಿಯನ್ನೂ ಅವನ ಕೈಗೆ ಹಾಕಿದಳು ಅವಳು. ತಾನೇನಿದ್ದರೂ ಅವಳ ದಾಸಿಯಂತೆ ಅವಳನ್ನು ಹಿಂಬಾಲಿಸುವುದಷ್ಟೇ ತನ್ನ ಕೆಲಸ. ಶುಕ್ರವಾರ ರಾತ್ರಿ ವಿಷ್ಣುವರ್ಧನ ಶಾಂತಲೆಯರ ಸಮಾಗಮದ ಪ್ರಥಮ ರಾತ್ರಿ. ಬಮ್ಮಲೆಯು ನಿದ್ರೆ ಮಾಡಲಿಲ್ಲ. ಕಣ್ಣು ಮುಚ್ಚಿದರೆ ಶಯ್ಯಾಗೃಹದ ಚಿತ್ರ ಅವಳ ಮುಂದೆ ಬಂದು ನಿಲ್ಲುತ್ತಿತ್ತು. ತಂದೆ ತಾಯಿಗಳ ಬಲವಂತಕ್ಕೆ ತಾನೇಕೆ ಮಣಿದು ಈ ಮದುವೆ ಮಾಡಿಕೊಂಡೆನೋ ಎಂದು ನೂರು ಸಲ ತನ್ನನ್ನು ತಾನೇ ಹಳಿದುಕೊಂಡಳು. ಮಹಾರಾಜನಿಗೆ ಎರಡನೇ ಹೆಂಡತಿಯಾಗಿರುವುದಕ್ಕಿಂತ ಯಾರಾದರೂ ಬಡವನನ್ನು ಮದುವೆಯಾಗಿದ್ದರೆ ಎಷ್ಟೋ ಪ್ರೇಮದಿಂದ ಗೌರವದಿಂದ ನಡೆಸಿಕೊಳ್ಳುತ್ತಿದ್ದ. ಇದು ತನ್ನ ಮನಸ್ಸಿಗೆ ಇಷ್ಟು ವ್ಯಥೆ ಕೊಡುವುದೆಂದು ಮೊದಲು ತಿಳಿಯಲಿಲ್ಲ. ಈಗ ಮರುಗಿ ಫಲವೇನು? ಜಗದೇವನ ಕಡೆಯ ಹಲವರು ದ್ವಾರಾವತಿಯಲ್ಲಿ ಇನ್ನೂ ಉಳಿದಿದ್ದರು. ಅವನ ಉಪ್ಪು ತಿಂದು ಅವನಿಗೆ ಏನೂ ಹಿತವನ್ನು ಸಾಧಿಸಲಾಗಲಿಲ್ಲವಲ್ಲ ಎಂದು ವ್ಯಥೆಪಡುತ್ತಿದ್ದರು. ಆದರೆ ವಿಷ್ಣುವರ್ಧನನ ಪರಾಕ್ರಮ, ಅವನ ಪ್ರಜಾವಾತ್ಸಲ್ಯಗಳ ಮುಂದೆ ತಾವು ಏನೂ ಮಾಡಲಾಗದೆ ಬಾಯಿಗೆ ಬೀಗ ಹಾಕಿಕೊಂಡಿದ್ದರು. ಛಲವನ್ನು ಸಾಧಿಸುವುದರಲ್ಲಿ ಹೆಣ್ಣು ಅಸಮಾನಳು. ಹಾವು ಹನ್ನೆರಡು ವರ್ಷ ಕಾದರೆ ಹೆಣ್ಣು ಹನ್ನೆರಡು ಜನ್ಮಗಳವರೆಗೆ ಕಾಯಬಲ್ಲಳು. ಭೀಷ್ಮನ ಮೇಲೆ ಛಲ ಸಾಧಿಸಲಾಗದೆ ಹೋದ ಅಂಬೆ ತನ್ನ ದೇಹವನ್ನೇ ಅಗ್ನಿಗೆ ಆಹುತಿ ಮಾಡಿ ಶಿಖಂಡಿಯಾಗಿ ಹುಟ್ಟಿ ಅದನ್ನು ಸಾಧಿಸಿಕೊಂಡಳು. ತಲೆಕೂದಲನ್ನು ಬಿಚ್ಚಿದ ದ್ರೌಪದಿಯು ರಾಕ್ಷಸಿಯರು ಹೇಸಬಹುದಾದಂತೆ ದುಶ್ಶಾಸನನ ವಕ್ಷಸ್ಥಲದ ರಕ್ತವನ್ನು ಕೂದಲಿಗೆ ಹಚ್ಚಿಕೊಂಡು ಮುಡಿಕಟ್ಟಿದಳು. ಛಲವೆನ್ನುವ ಗುಣ ಸ್ತ್ರೀ ಜಾತಿಗಾಗಿಯೇ ಬ್ರಹ್ಮನಿಂದ ಸೃಷ್ಟಿಯಾದುದು. ಜಗದೇವನ ಪಕ್ಷದವರು ಇಂಥ ಛಲವನ್ನು ಯಾರಲ್ಲಿ ಬಿತ್ತಬೇಕೆಂದು ಶೋಧನೆ ಮಾಡುತ್ತಿದ್ದರು. ಚತ್ತಬ್ಬೆಯೆಂಬ ಒಬ್ಬ ಚಾಣಾಕ್ಷಿಯನ್ನು ಆ ಕೆಲಸಕ್ಕಾಗಿ ನಿಯೋಗಿಸಿದ್ದರು. ವಿವಾಹ ಸಮಯದಲ್ಲಿ ತನ್ನ ಚಾತುರ್ಯವೇನಾದರೂ ಉಪಯೋಗವಾದೀತೇನೋ ಎಂದು ಚತ್ತಬ್ಬೆಯು ಹೊಸ ರಾಣಿಯರನ್ನು ನೋಡುವ ನೆಪ ಮಾಡಿಕೊಂಡು ಗೋವಿಂದರಾಜನ ಬಿಡಾರಕ್ಕೆ ಬಂದಳು. ಮೊದಲು ಅವಳ ಕಣ್ಣಿಗೆ ಬಿದ್ದುದು ಬಮ್ಮಲೆಯ ಕೆಂಪಡರಿದ ಕಣ್ಣುಗಳು. ರಾತ್ರಿಯೆಲ್ಲ ನಿದ್ದೆಯಿಲ್ಲದುದೊಂದು, ಹೃದಯದಲ್ಲಿ ಕುದಿಯುತ್ತಿದ್ದ ಮಾತ್ಸರ್ಯದ ಬೇಗೆಯೊಂದು ಇವುಗಳಿಂದ ಬಮ್ಮಲೆಯ ಕಣ್ಣುಗಳು ಕೆಂಡವನ್ನು ಕಾರುತ್ತಿದ್ದುವು.
ಅದರ ಕಾರಣವನ್ನು ಸಹಜವಾಗಿಯೇ ಅರಿತಿದ್ದ ಚತ್ತಬ್ಬೆಯು ಅದನ್ನು ಕೆಣಕಿ ಮಾತಾಡಿದಳು. ನನ್ನ ಹೆಸರು ಚತ್ತಬ್ಬೆ ಮಹಾಸ್ವಾಮಿ. ಮಹಾರಾಣಿ ಬಮ್ಮಲಾದೇವಿಯವರು ತಾವೇ ಎಂದು ತಿಳಿಯಿತು. ತಮ್ಮನ್ನು ಕಂಡುದು ನನ್ನ ಭಾಗ್ಯ. ಈ ದಿನ ನನಗೆ ಸುದಿನ. ಚತ್ತಬ್ಬೆಯು ತನಗೆ ಅರ್ಥವಾಗಬಹುದಾದ ರೀತಿಯಲ್ಲಿ ಹರಕು ಮುರುಕಾಗಿ ತಮಿಳಿನಲ್ಲಿ ಮಾತಾಡಿದುದನ್ನು ಕಂಡು ಬಮ್ಮಲೆಗೆ ಅವಳೊಡನೆ ಮಾತಾಡಬೇಕೆನಿಸಿತು. ನೀನು ನಮ್ಮ ಭಾಷೆಯನ್ನಾಡುತ್ತಿದ್ದೀಯೆ? ಅದನ್ನು ಎಲ್ಲಿ ಕಲಿತೆ? ನಾನು ಕೆಲವು ಕಾಲ ದಕ್ಷಿಣ ದೇಶದಲ್ಲಿದ್ದೆ ಮಹಾಸ್ವಾಮಿ. ಅಲ್ಲಿನ ಭಾಷೆಯ ಪರಿಚಯ ಅಲ್ಪಸ್ವಲ್ಪ ಆಗ ಆಯಿತು. ಇಲ್ಲಿ ಯಾರು ನೋಡಿದರೂ ನನಗೆ ಅರ್ಥವಾಗದ ಯಾವುದೋ ಭಾಷೆಯಲ್ಲಿ ಮಾತಾಡುತ್ತಿದ್ದಾರೆ. ಯಾರ ಮುಂದೆ ಮಾತಾಡುವುದು? ಮಹಾಸ್ವಾಮಿಯವರ ಬೇಸರ ಕಳೆಯಲು ನಾನು ಸಿದ್ಧಳಾಗಿದ್ದೇನೆ. ಏನು ಬೇಕಿದ್ದರೂ ನನಗೆ ಅಪ್ಪಣೆ ಮಾಡಬಹುದು. ನನ್ನನ್ನು ಮಹಾಸ್ವಾಮಿಯೆಂದು ಕರೆಯಬೇಡ. ಅದು ನನ್ನ ಮೈಯಲ್ಲಿ ಮುಳ್ಳು ಚುಚ್ಚಿದಂತಾಗುತ್ತದೆ. ನಿನ್ನ ಮಹಾಸ್ವಾಮಿಯು ದೊಡ್ಡ ಅರಮನೆಯಲ್ಲಿದ್ದಾಳೆ, ಹೋಗು. ಬಮ್ಮಲೆಯ ಹೃದಯದಲ್ಲಿದ್ದ ಬೆಂಕಿಯು ಒಮ್ಮೆಲೆ ಭುಗ್ಗೆಂದು ಮೇಲಕ್ಕೆ ಚಿಮ್ಮಿತು. ಚತ್ತಬ್ಬೆಗೆ ಸಾಕಷ್ಟು ಸಾಮಗ್ರಿ ದೊರೆತ ಹಾಗಾಯಿತು. ಮಹಾಸ್ವಾಮಿಯವರ ಮನಸ್ಸಿನ ದುಗುಡಕ್ಕೆ ಕಾರಣವನ್ನು ನಾನು ತಿಳಿಯಬಲ್ಲೆ. ಶ್ರೇಷ್ಠಕುಲದ ರಾಜಕುಮಾರಿಯೊಬ್ಬಳು ಸಾಮಾನ್ಯ ನರ್ತಕಿಯ ಎಡಗೈಯಾಗಿರುವುದೆಂದರೆ. ಬಮ್ಮಲೆಯ ದುಃಖ ಉಕ್ಕಿತು. ಕಣ್ಣುಗಳಲ್ಲಿ ನೀರು ಸುರಿಯತೊಡಗಿತು. ಚತ್ತಬ್ಬೆಗೆ ಇವಳ ಜೀವನಾಡಿ ಸಿಕ್ಕಿತ್ತು. ಅದಕ್ಕಾಗಿ ಅಳುವುದು ತಮ್ಮಂಥ ರಾಜವಂಶೋತ್ಪನ್ನರಿಗೆ ಸರಿಯಲ್ಲ. ಆದುದು ಆಗಿಹೋಗಿದೆ. ನರ್ತಕಿಯ ಮೋಹಕ್ಕೆ ಮಹಾರಾಜರು ಬಲಿಬಿದ್ದಿದ್ದಾರೆಂದು ಅರ್ಧ ರಾಜಧಾನಿಯೇ ಕಳವಳಿಸುತ್ತಿದೆ. ಅದನ್ನು ಸರಿಪಡಿಸುವುದು ಕಷ್ಟವಲ್ಲ. ಈ ಮೋಹ ಮಹಾರಾಜರಿಗೆ ಬಹಳ ಕಾಲ ಇರುವುದಿಲ್ಲ. ಅದುವರೆಗೆ ತಾವು ತಾಳ್ಮೆಯಿಂದಿರಬೇಕು. ತಾಳ್ಮೆಯಿಂದಿರದೆ ಮತ್ತೇನು ಮಾಡಬೇಕು ಚತ್ತಬ್ಬೆ? ಹೇಗೋ ಇಲ್ಲಿ ಕಾಲ ಹಾಕಬೇಕು. ಯಾವು ಯಾವುದಕ್ಕೂ ಚಿಂತೆ ಮಾಡುವ ಕಾರಣವಿಲ್ಲ. ನಿಮ್ಮ ಬೆಂಬಲಿಗರಾಗಿ ನಿಲ್ಲುವ ಪ್ರಜೆಗಳು ಅನೇಕರಿದ್ದಾರೆ. ಅಂದು ನಡೆಯಬೇಕಾಗಿದ್ದ ನಿಷೇಕದ ಸಂಬಂಧವಾಗಿ ಕೆಲವು ವಿಧಿಗಳನ್ನು ನಡೆಯಿಸಲು ಪುರೋಹಿತರು ಬಂದಿದ್ದಾರೆಂದು ದಾಸಿಯೊಬ್ಬಳು ಬಂದು ಹೇಳಿದುದರಿಂದ. ಬಮ್ಮಲೆಯು ಮಾತನ್ನು ಮುಗಿಸಬೇಕಾಯಿತು. ಹೊರಡುವಾಗ ಆಗಾಗ್ಗೆ ಬಂದು ಕಾಣುತ್ತಿರು ಚತ್ತಬ್ಬೆ ಎಂದು ಹೇಳಿ ಬಮ್ಮಲೆಯು ಚಾಡಿಗೆ ತನ್ನ ಹೃದಯದ ಬಾಗಿಲನ್ನು ತೆರೆದಿರಿಸಿದಳು. ಭಾನುವಾರದ ನಸುಕಿನಲ್ಲಿ ವಿಷ್ಣುವರ್ಧನನು ಇನ್ನೂ ಮಲಗಿದ್ದ. ಶಾಂತಲೆಯು ಶಯ್ಯಾಗೃಹವನ್ನು ಪ್ರವೇಶಿಸಿ ಕಣ್ಣನ್ನು ಮುಚ್ಚಿದ್ದ ತನ್ನ ಇನಿಯನ ಹಣೆಯ ಮೇಲೆ ತನ್ನ ಮೃದುವಾದ ಕೈಯನ್ನಿಟ್ಟು, ಇನ್ನೂ ಎಚ್ಚರವಾಗಲಿಲ್ಲವೆ? ಎಂದು ಕೇಳಿದಳು. ಅವಳ ಮೃದುಸ್ಪರ್ಶದಿಂದ ಅದು ಶಾಂತಲೆಯ ಕೈಯೇ ಎಂದು ಅರಿತ ವಿಷ್ಣುವರ್ಧನನು ಅವಳು ಮಾತಾಡುವ ವೇಳೆಗೆ ಕಣ್ತೆರೆದು ಸ್ವಲ್ಪ ಪಕ್ಕಕ್ಕೆ ಸರಿದು, ಕುಳಿತುಕೋ ಶಾಂತಲಾ ಎಂದ.
ಏಳಲು ಹೊತ್ತಾಗಲಿಲ್ಲವೇ ಸ್ವಾಮಿ? ರಾತ್ರಿ ಬಹಳ ಹೊತ್ತು ಎದ್ದಿದ್ದಿರೇನೋ? ಅವಳ ಎರಡನೆಯ ಪ್ರಶ್ನೆ ಮಾರ್ಮಿಕವಾಗಿತ್ತು. ಎದ್ದಿರಬೇಡವೇ? ನಿಂತೇ ಇದೀಯಲ್ಲ, ನನ್ನ ಪಕ್ಕದಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೋ. ಶಾಂತಲೆಯು ವಿಷ್ಣುವರ್ಧನನ ಮೈ ಸೋಕುವಂತೆ ಕುಳಿತು ಸಾಕೇ? ಎಂದಳು. ನಿನ್ನ ಮೈ ಸೋಂಕಿನಿಂದ ಅದೆಂಥ ಮಾದಕ ಶಕ್ತಿಯಿದೆ ಶಾಂತಲಾ! ಸ್ವಲ್ಪ ಹೊತ್ತು ಹೀಗೇ ಕುಳಿತಿರು. ಸಾಕು ಏಳಿ. ದಾಸಿಯರು ಯಾರಾದರೂ ಕಂಡರೆ ಇದೇನು ಇವರ ಪ್ರಾತಃಕಾಲದ ಸರಸ ಎಂದಾರು. ಹಾಗೆ ಅಂಜುವಳು ಇಲ್ಲಿಗೇಕೆ ಬಂದೆ? ತಂಗಿ ಬಮ್ಮಲೆಯು ಎದ್ದು ಹೋಗಿ ಬಹಳ ಹೊತ್ತಾದರೂ ತಾವೇಕೋ ಏಳಲಿಲ್ಲವಲ್ಲ, ನೋಡೋಣವೆಂದು ಬಂದೆ. ಅದು ಸುಳ್ಳು. ಅವಳು ಎದ್ದು ಹೋದುದನ್ನು ನೋಡಿರಬೇಕಾದರೆ ಆಗ ನೀನೂ ಎಚ್ಚರವಾಗೇ ಇರಬೇಕಲ್ಲ. ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲವೇನೋ? ಬಮ್ಮಲೆ ಹೋಗುವುದನ್ನೇ ನೋಡುತ್ತಿದ್ದು ನನ್ನನ್ನು ಮಾತಾಡಿಸಲು ಏನೋ ನೆಪ ಹಾಕಿಕೊಂಡು ಬಂದಿದ್ದೀಯೆ? ಇಲ್ಲವೆಂದರೆ ಆ ಮಾತು ಸುಳ್ಳಾಗುತ್ತದೆ ಸ್ವಾಮಿ. ನಾನೆಷ್ಟು ಪ್ರಯತ್ನಿಸಿದರೂ ನಿದ್ದೆ ಬರಲಿಲ್ಲ. ಬಮ್ಮಲೆಯು ನನ್ನಂತೆಯೇ ಮಹಾರಾಜರ ಕೈ ಹಿಡಿದಿಲ್ಲವೇ? ನನ್ನಂತೆಯೇ ಹೆಂಗಸಲ್ಲವೇ? ನಾನು ಬಯಸುವಂತೆಯೇ ತನ್ನ ಸ್ವಾಮಿಯ ಸಹವಾಸವನ್ನು ಬಯಸುವುದಿಲ್ಲವೇ ಎಂದು ನಾನು ಎಷ್ಟೇ ವಿಧದಲ್ಲಿ ಸಮಾಧಾನ ಮಾಡಿಕೊಳ್ಳಲು ಪ್ರಯತ್ನಿಸಿದರೂ ನಿದ್ದೆ ನನ್ನ ಹತ್ತಿರಕ್ಕೆ ಸುಳಿಯಲೇ ಇಲ್ಲ. ನನ್ನ ಮನಸ್ಸನ್ನು ಹೀಗೇಕೆ ಸೆರೆ ಹಿಡಿದುಬಿಟ್ಟಿರಿ ಸ್ವಾಮಿ? ನಿನ್ನ ಮಾತಾಯಿತೋ? ಇನ್ನು ನನ್ನ ಮಾತನ್ನು ಸ್ವಲ್ಪ ಕೇಳು. ನಿನ್ನಂತೆಯೇ ಬಮ್ಮಲೆಯು ನನ್ನ ಕೈಹಿಡಿದಿಲ್ಲವೇ? ಅವಳೂ ನಿನ್ನಂತೆಯೇ ಹೆಂಗಸಲ್ಲವೇ? ನಿನ್ನಂತೆಯೇ ನನ್ನ ಮನಸ್ಸನ್ನು ಒಲಿಸಿಕೊಳ್ಳಬೇಕೆಂಬ ಆಸೆ ಅಪೇಕ್ಷೆಗಳು ಅವಳಿಗಿಲ್ಲವೇ? ಅಂಥ ಹೆಣ್ಣು ರಾತ್ರಿಯೆಲ್ಲ ಜೊತೆಯಲ್ಲಿದ್ದಾಗ್ಯೂ ಬೆಳಗ್ಗೆ ನಿನ್ನ ಸ್ಪರ್ಶವಾಗುವವರೆಗೂ ವಿಷ್ಣುವರ್ಧನನ ದೇಹ ಮನಸ್ಸುಗಳೆರಡೂ ಅತೃಪ್ತವಾಗಿದ್ದುವೇಕೆ? ಇವನ ಮೇಲೆ ನೀನು ಯಾವ ಮೋಹನಾಸ್ತ್ರ ಬೀರಿದೀಯೆ? ಅದನ್ನು ಮೊದಲು ಹೇಳು. ನನ್ನ ಸ್ವಾಮಿಯ ಮೇಲೆ ಮೋಹನಾಸ್ತ್ರ ಬೀರಬಲ್ಲ ಶಕ್ತಿ ನನಗೆಲ್ಲಿದೆ? ನಿಷ್ಕಳಂಕವಾಗಿ ನನ್ನ ಸರ್ವಸ್ವವನ್ನು ಈ ನನ್ನ ದೇವರಿಗೆ ಸಮರ್ಪಿಸುವುದೊಂದೇ ನನಗೆ ತಿಳಿದಿರುವುದು. ಈ ಅಲ್ಪ ಸೇವೆಯಿಂದ ನನ್ನ ಸ್ವಾಮಿಯು ಸುಪ್ರೀತರಾಗಿದ್ದರೆ ಅದು ನನ್ನ ಪೂರ್ವಪುಣ್ಯ. ಇಂದಿನಿಂದ ನೀನು ನನ್ನಿಂದ ದೂರವಿರಬೇಡ ಶಾಂತಲಾ. ಆ ನೋವನ್ನು ನಾನು ಸಹಿಸಲಾರೆ. ಅದು ಹೇಗೆ ಸಾಧ್ಯ ಸ್ವಾಮಿ? ಇನ್ನೂ ಮೂರು ಮಂದಿ ತಮ್ಮ ರಾಣಿಯರೊಡನೆ ಒಂದೊಂದು ರಾತ್ರಿಯನ್ನು ಕಳೆಯಲೇಬೇಕು. ಇಲ್ಲವಾದರೆ ಆ ಪಾಪ ನನಗೆ ಸುತ್ತಿಕೊಳ್ಳುತ್ತದೆ. ಎಂಥ ಬಲವಂತ ಮಾಘಸ್ನಾನ ಇದು? ಮಹಾರಾಜನಿಗೆ ಯಾವುದೊಂದು ವಿಷಯದಲ್ಲೂ ಸ್ವಾತಂತ್ರ್ಯವೇ ಬೇಡವೇ? ಇದು ಬರಿಯ ಸ್ವಾತಂತ್ರ್ಯದ ಪ್ರಶ್ನೆಯಲ್ಲ ಸ್ವಾಮಿ, ರಾಜಕಾರಣ. ಆ ರಾಣಿಯರನ್ನು ಮದುವೆಯಾಗಿರುವುದು ಅವರ ತವರಿನ ಜನರ ಬೆಂಬಲ ತಮ್ಮ ರಾಜ್ಯಕ್ಕೆ ಬೇಕೆಂದು. ನನ್ನ ಮೇಲಿನ ವ್ಯಾಮೋಹದಿಂದ ತಾವು ಅವರ ಮನಸ್ಸಿಗೆ ಅಸಮಾಧಾನವುಂಟು ಮಾಡುವುದಾದರೆ ನನಗೆ ಕೆಟ್ಟ ಹೆಸರು ಬರುವುದು ಮಾತ್ರವಲ್ಲದೆ ಅವರ ತವರಿನವರು ನಮ್ಮ ರಾಜ್ಯಕ್ಕೆ ಶತ್ರುಗಳಾಗುತ್ತಾರೆ ಅಲ್ಲವೇ? ರಾಜಕಾರಣವನ್ನು ನೀನು ಎಷ್ಟು ಬೇಗ ಅರ್ಥ ಮಾಡಿಕೊಂಡಿದ್ದೀಯೆ ಶಾಂತಲಾ!
ಹೊತ್ತಾಯಿತು ಏಳಿ. ನೀನು ಪ್ರತಿದಿನವೂ ನನ್ನನ್ನು ಹೀಗೇ ಬಂದು ಏಳಿಸುತ್ತಿರು. ಇನ್ನೂ ಮೂರು ದಿನ ತಾನೆ? ಸಾಲದೇ? ಮೂರು ದಿನಗಳು ಮೂರು ಯುಗದಂತೆ ಕಾಣುತ್ತದೆ. ನೀವು ದಿನದಿನಕ್ಕೆ ಎಳೆಯ ಮಗುವಿನಂತೆ ಆಗುತ್ತಿದ್ದೀರಿ. ಎಲ್ಲಿ ಈ ಎಳೆಯ ಮಗುವನ್ನು ಹಾಸಿಗೆಯಿಂದ ಏಳಿಸು. ನೀವು ಹೀಗೆಲ್ಲ ಮಾಡುವುದಾದರೆ ನಾಳೆಯಿಂದ ನಾನು ಇಲ್ಲಿಗೆ ಬರುವುದೇ ಇಲ್ಲ. ಅದು ಹೇಗೆ ಬರದೆ ಇರುತ್ತೀಯೋ ನೋಡೋಣ. ಶಾಂತಲೆಯು ವಿಷ್ಣುವರ್ಧನನ ಕುತ್ತಿಗೆಯ ಕೆಳಗೆ ಕೈಹಾಕಿ ಎತ್ತಲು ಪ್ರಯತ್ನಿಸಿದಳು. ಅವನು ಚಟ್ಟನೆ ಎದ್ದು ಅವಳನ್ನು ಆಲಿಂಗಿಸಿದ. ಇದಕ್ಕೋ ನನ್ನನ್ನು ಎತ್ತು ಎಂದು ಕಳ್ಳಾಟ ಹೂಡಿದುದು? ಅಲ್ಲಿ ನೋಡಿ, ಚಾಗಲೆ ಬಂದಳು. ಶಾಂತಲೆಯು ವಿಷ್ಣುವರ್ಧನನ ತೋಳಿನ ಸೆರೆಯಿಂದ ಬಿಡಿಸಿಕೊಂಡು ದೂರಕ್ಕೆ ಜಿಗಿದಳು. ವಿಷ್ಣುವರ್ಧನನು ಬಾಗಿಲ ಕಡೆ ನೋಡಿದ. ಅಲ್ಲಿ ಯಾರೂ ಇರಲಿಲ್ಲ. ಕಳ್ಳಾಟ ಹೂಡಿದುದು ನಾನೋ ನೀನೋ? ಇರಲಿ, ಆನಂತರ ವಿಚಾರಿಸಿಕೊಳ್ಳುತ್ತೇನೆ. ವಿಷ್ಣುವರ್ಧನನು ಎದ್ದು ಕುಳಿತುದನ್ನು ಕಂಡ ದಾಸಿಯು ಅವನ ಪಾದರಕ್ಷೆಗಳನ್ನು ತಂದು ಅವನ ಕಾಲುಗಳಿಗೆ ತೊಡಿಸಿದಳು. ಕಾರ್ತೀಕ ಮಾಸದಲ್ಲಿ ಉದಯಾದಿತ್ಯನ ಮದುವೆ ನೆರವೇರತಕ್ಕುದೆಂದು ನಿಷ್ಕರ್ಷೆಯಾಯಿತು. ಅದು ದ್ವಾರಾವತಿಯಲ್ಲಿ ನಡೆಯಬೇಕೇ ಅಥವಾ ಹೆಂಜೇರುವಿನಲ್ಲಿ ನಡೆಯಬೇಕೇ ಎಂಬ ವಿಷಯದಲ್ಲಿ ಸ್ವಲ್ಪ ಚರ್ಚೆಯಾಯಿತು. ರಾಜಮಾತೆಯ ಸಮ್ಮುಖದಲ್ಲಿ ವೀರಗಂಗನು, ವಿಷ್ಣುವರ್ಧನ, ಶಾಂತಲೆಯರು ಕುಳಿತು ಈ ವಿಚಾರವಾಗಿ ಮಾತನಾಡಿದರು. ದ್ವಾರಾವತಿಪುರ ಜನರು ಈಗ ಎಂಟು ದಿನಗಳಿಂದಲೂ ಒಂದರ ಮೇಲೊಂದಾಗಿ ನಡೆದ ಮೂರು ಮಹಾಸಮಾರಂಭಗಳನ್ನು ಕಂಡು ಆನಂದಿಸಿದ್ದಾರೆ. ಹೆಂಜೇರುವಿಗೆ ಇಂಥ ಯೋಗ ಲಭಿಸುವುದೇ ದುರ್ಲಭ. ನನಗಿರುವ ಒಬ್ಬಳೇ ಮಗಳು ಚಂಚಲೆ. ಅವಳ ಮದುವೆಯನ್ನು ಅಲ್ಲಿಯೇ ನೆರವೇರಿಸಬೇಕೆಂದು ನಮ್ಮ ಪ್ರಜೆಗಳೆಲ್ಲ ಬಹಳ ಆಸೆಯಿಟ್ಟುಕೊಂಡಿದ್ದಾರೆ. ಅಲ್ಲದೆ ಚಂಚಲೆಯ ತಾಯಿಯ ಆರೋಗ್ಯವೂ ನೆಟ್ಟಗಿಲ್ಲ. ಇಷ್ಟು ದೂರ ಬರಲು ಅವಳಿಗೆ ಕಷ್ಟವಾಗುತ್ತದೆ ಎಂದು ಮುಂದಾಗಿ ವೀರಗಂಗನು ತನ್ನ ಮಗಳ ಮದುವೆಯು ಹೆಂಜೇರುವಿನಲ್ಲಿ ನಡೆಯಲು ಕಾರಣಗಳನ್ನು ಹೇಳುತ್ತಿದ್ದ. ತಮ್ಮನ ಮದುವೆಯನ್ನು ನನ್ನ ಮದುವೆಗಿಂತ ವಿಜೃಂಭಣೆಯಾಗಿ ಮಾಡಬೇಕೆಂದು ನಾನು ಯೋಚಿಸುತ್ತಿದ್ದೆ. ಹೆಂಜೇರುವಿನಲ್ಲಿ ಮದುವೆ ನಡೆದರೆ ನಿಮಗೆ ಶ್ರಮ ಹೆಚ್ಚಾಗುವುದಿಲ್ಲವೇ ಎಂದು ವಿಷ್ಣುವರ್ಧನ ಇತ್ತ ಕಡೆಗೆ ವಾಲಿದ. ನೀನೇನು ಹೇಳುತ್ತೀ ಶಾಂತಲಾ ಎಂದು ರಾಜಮಾತೆ ಕೇಳಿದಳು. ದೊಡ್ಡವರು ನೀವಿರಲು ನಾನು ಹೇಳುವುದೇನಿದೆ ಅತ್ತೆಯವರೇ? ನಿಮ್ಮ ಮನಸ್ಸಿನಲ್ಲಿರುವುದನ್ನು ಹೇಳಿದರೆ ಸಾಕು, ಅದರಂತೆ ನಾವು ನಡೆಯುವವರು. ಕನ್ಯಾಪಿತೃಗಳು ಹೇಳುವ ಮಾತಿನಲ್ಲೂ ಅರ್ಥವಿದೆ. ಮಗಳ ಮದುವೆಯನ್ನು ತಮ್ಮ ಮನೆಯಲ್ಲಿ ಮಾಡಿಕೊಡಬೇಕೆಂದೇ ಎಲ್ಲ ತಂದೆತಾಯಿಗಳ ಅಪೇಕ್ಷೆಯೂ ಆಗಿರುತ್ತದೆ. ಅದೇ ಸಂಪ್ರದಾಯವೆಂದು ಕೇಳಿದ್ದೇನೆ. ಮಹಾರಾಜರ ಮದುವೆಯೆಂದರೆ ಅವರು ಐದು ಮಂದಿ ಕನ್ಯೆಯರನ್ನು ವರಿಸಬೇಕಾಗಿ ಬಂದುದರಿಂದ ಆ ಐದು ಮಂದಿಯೂ ದ್ವಾರಾವತಿಗೆ ಬರಬೇಕಾಯಿತು. ಉದಯಾದಿತ್ಯ ಕುಮಾರರ ವಿಷಯದಲ್ಲಿ ಆ ತೊಡಕು ಇಲ್ಲವಲ್ಲ.
ನನಗಿಂತ ನನ್ನ ತಮ್ಮನೇ ಹೆಚ್ಚು ಸುಖಿ ಎಂದು ವಿಷ್ಣುವರ್ಧನನು ಮನಸ್ಸಿನಲ್ಲೇ ಅಂದುಕೊಂಡ. ವಿಷಯ ಅಲ್ಲಿಗೆ ಇತ್ಯರ್ಥವಾದಂತಾಯಿತು. ಶಾಂತಲೆ ಹೇಳಿದ ಮಾತಿಗೆ ನನ್ನದೂ ಒಪ್ಪಿಗೆ. ಉದಯನ ಮದುವೆ ಹೆಂಜೇರುವಿನಲ್ಲೇ ನಡೆಯಲಿ ಎಂದು ರಾಜಮಾತೆಯು ತೀರ್ಮಾನ ಹೇಳಿದಳು. ಅದೇ ಸಂಜೆ ಲಗ್ನಪತ್ರಿಕೆಯನ್ನು ಬರೆಸಿ ಅದನ್ನು ತೆಗೆದುಕೊಂಡು ಮಾರನೆಯ ದಿನ ವೀರಗಂಗನು ಮಗಳ ಸಮೇತ ಹೆಂಜೇರುವಿಗೆ ಹಿಂದಿರುಗಿದ. ಈ ಸಮಾರಂಭಗಳಿಗೆ ಬಂದಿದ್ದವರೆಲ್ಲ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಊರುಗಳಿಗೆ ಹಿಂದಕ್ಕೆ ಹೋದರು. ತೀರ್ಥಯಾತ್ರೆ ಹೋಗುವುದಕ್ಕೆ ನನಗೆ ಅಪ್ಪಣೆ ಕೊಡಿ ಪ್ರಭೂ ಎಂದು ಒಂದು ದಿನ ಇದ್ದಕ್ಕಿದ್ದಂತೆ ಬಪ್ಪರಸನು ವಿಷ್ಣುವರ್ಧನನನ್ನು ಕೇಳಿದ. ವಿಷ್ಣುವರ್ಧನನು ಶಾಂತಲೆಯೊಡನೆ ಚದುರಂಗವಾಡುತ್ತಿದ್ದ ಸಮಯ ಅದು. ವಿಷ್ಣುವರ್ಧನನ ಗಮನ ಆಟದ ಕಡೆ ಇತ್ತು. ಆದರೆ ಶಾಂತಲೆಯು ತನ್ನ ಕಾಯಿ ನಡೆಸುವುದನ್ನು ನಿಲ್ಲಿಸಿ, ನಿಮ್ಮ ಸ್ನೇಹಿತರು ಅದೇನೋ ಕೇಳುತ್ತಿದ್ದಾರೆ ನೋಡಿ ಎಂದಳು. ಏನು ಬಪ್ಪರಸ? ತೀರ್ಥಯಾತ್ರೆಗೆ ಹೋಗಲು ಅಪ್ಪಣೆ ಕೇಳಿದೆ. ತೀರ್ಥಯಾತ್ರೆಗೇಕೆ ಹೋಗುತ್ತೀಯೆ? ಮತ್ತಿನ್ನೇನು ಮಾಡಲಿ? ಇಲ್ಲಿ ನನಗೆ ಕೆಲಸವೇನಿದೆ? ಮಹಾರಾಜರಿಗೆ ಈಗ ವಿರಾಮವೇ ಇರುವುದಿಲ್ಲ. ಒಬ್ಬರಲ್ಲವೆಂದು ಐದು ಮಂದಿ ಹೆಂಡತಿಯರು. ಅವರನ್ನು ಮಾತನಾಡಿಸುವುದಕ್ಕೇ ತಮಗೆ ವೇಳೆ ಸಾಲದು. ಬೇಸರ ಕಳೆಯುವುದಕ್ಕಾದರೂ ಊರೂರು ಸುತ್ತಿ ಬರಬೇಕಾಗಿದೆ. ಕೆಲಸ ಏಕಿಲ್ಲ ಬಪ್ಪರಸ? ಸುಖವಾಗಿ ಬೆಳೆದಿರುವ ನಿನ್ನ ಕೈಲಿ ಕೆಲಸ ಮಾಡುವುದು ಸಾಧ್ಯವಿಲ್ಲವೆಂದು ಸುಮ್ಮನಿದ್ದೆ. ಮಾಡುವ ಮನಸ್ಸಿದ್ದರೆ ಹೇಳು, ಮುಗಿಯದ ಕೆಲವೊಂದನ್ನು ನಿನಗೆ ವಹಿಸುತ್ತೇನೆ. ವಿಷ್ಣುವರ್ಧನನ ಆಶಯವೇನಿರಬಹುದೆಂದು ಶಾಂತಲೆಯು ಅವನ ಕಡೆ ನೋಡುತ್ತಾ, ಯಾವುದು ಅಂಥ ಮುಗಿಯದ ಕೆಲಸ ಎಂದು ಕೇಳಿದಳು. ನನ್ನ ಐದು ಜನ ಹೆಂಡತಿಯರ ಮನಸ್ಸನ್ನು ಒಂದುಗೂಡಿಸುವ ರಾಯಭಾರ. ಬ್ರಹ್ಮಸೃಷ್ಟಿಯಲ್ಲೇ ಅಸಾಧ್ಯವಾದೊಂದು ಕೆಲಸವನ್ನು ನನಗೆ ವಹಿಸಿ ನನ್ನನ್ನು ತೊಂದರೆಗೆ ಸಿಕ್ಕಿಸುವುದಕ್ಕೆ ಬದಲಾಗಿ ಯಾತ್ರೆಗೆ ಹೋಗಲು ನನಗೆ ಅಪ್ಪಣೆ ಕೊಡಿ. ಅದೇ ಇದಕ್ಕಿಂತ ಎಷ್ಟೋ ಸುಲಭವಾದುದು. ನಿನ್ನಿಂದ ಅದು ಅಸಾಧ್ಯವೆಂದರೆ ಅದನ್ನು ಮಾಡುವರು ಯಾರು? ನಮ್ಮಿಂದ ನಿಮಗೆ ಅಷ್ಟು ತೊಂದರೆ ಇದೆಯೇ ಸ್ವಾಮಿ ಎಂದು ಶಾಂತಲೆ ದೈನ್ಯದಿಂದ ಕೇಳಿದಳು. ಎಲ್ಲರೂ ನಿನ್ನಂತೆ ಇದ್ದರೆ ತೊಂದರೆಯೇ ಇರುವುದಿಲ್ಲ. ಮದುವೆಯಾಗಿ ಇನ್ನೂ ಹತ್ತು ದಿನ ಕಳೆದಿಲ್ಲ. ಆಗಲೇ ಹತ್ತು ನೂರು ಸಮಸ್ಯೆಗಳನ್ನು ಒಬ್ಬೊಬ್ಬಳು ತಂದೊಡ್ಡುತ್ತಿದ್ದಾಳೆ. ಒಂದೇ ಮನೆಯಲ್ಲಿ ಎಲ್ಲರೂ ಇರುವುದು ಈರ್ಷ್ಯಾಸೂಯೆಗಳಿಗೆ ಕಾರಣವಾಗಬಹುದೆಂದು ಐದು ಜನರಿಗೂ ಐದು ಪ್ರತ್ಯೇಕವಾದ ಅರಮನೆಗಳನ್ನು ಪರಿವಾರವನ್ನೂ ಏರ್ಪಡಿಸಿರೆಂದು ಮಹಾಪ್ರಧಾನಿಗಳಿಗೆ ಹೇಳಿದ್ದೇನೆ. ಆದರೂ ಮನಸ್ಸುಗಳು ಒಂದುಗೂಡಿದಲ್ಲದೆ ಅವರಿಗೆ ಸುಖವಿಲ್ಲ, ನನಗೆ ಸಮಾಧಾನವಿಲ್ಲ. ಬಪ್ಪರಸನಾದರೆ ಅವರವರಲ್ಲಿ ಆಗಾಗ್ಗೆ ತಲೆದೋರಬಹುದಾದ ವ್ಯತ್ಯಾಸಗಳನ್ನು ಸರಿಪಡಿಸಬಲ್ಲ ಜಾಣ್ಮೆ ಇವನಲ್ಲಿದೆ. ಈಗ ಇವನೂ ಯಾತ್ರೆ ಹೋದರೆ ದೇವರೇ ಗತಿ. ಈ ಸುಖಕ್ಕೆ ಐದು ಜನರನ್ನು ಏಕೆ ಮದುವೆಯಾದಿರಿ ಪ್ರಭೂ ಎಂದು ಬಪ್ಪರಸ ಕೇಳಿದ.
ನಾನು ಬೇಡವೆಂದರೆ ನನ್ನ ಮಾತನ್ನು ಯಾರು ಕೇಳುತ್ತಾರೆ ಬಪ್ಪಾ? ಮಹಾಪ್ರಧಾನಿಗಳು ರಾಜಕಾರಣವನ್ನು ಮುಂದೊಡ್ಡಿ ಹೀಗೆ ಆಗಬೇಕೆಂದರು. ರಾಜಮಾತೆಯವರು ಅದನ್ನು ಒಪ್ಪಿದರು. ನಾನು ಯಜ್ಞಪಶುವಾದೆ. ಇದಕ್ಕೆಲ್ಲ ಕಾರಣಳು ನಾನು ಸ್ವಾಮಿ ಎಂದು ಶಾಂತಲೆ ವ್ಯಥೆಯಿಂದ ಹೇಳಿದಳು. ನೀನು ಹೇಗೆ ಕಾರಣ? ನಾಲ್ಕು ಮಂದಿ ಸವತಿಯರು ನಿನಗೆ ಬೇಕೆಂದು ನೀನೇನಾದರೂ ಮಹಾಪ್ರಧಾನಿಗಳನ್ನು ಕೇಳಿದೆಯಾ? ಸ್ವಪ್ನದಲ್ಲೂ ನಾನು ಹಾಗೆ ಕೇಳಲಾರೆ. ಯಾವ ಹೆಣ್ಣು ತಾನೇ ಅದನ್ನು ಬಯಸುತ್ತಾಳೆ? ಅದರಿಂದ ಅವಳಿಗೂ ಸುಖವಿಲ್ಲ, ಅವಳು ಕೈ ಹಿಡಿದವರಿಗೂ ಸುಖವಿಲ್ಲ. ಹಾಗಿದ್ದರೆ ನೀನು ಹೇಗೆ ಕಾರಣಳು? ನಾನು ರಾಜಕುಮಾರಿಯಾಗಿದ್ದರೆ ತಾವು ಐದು ಜನರನ್ನು ಮದುವೆಯಾಗುವ ಸಂದರ್ಭ ಬರುತ್ತಿರಲಿಲ್ಲ. ನರ್ತಕಿಯೆಂಬ. ವಿಷ್ಣುವರ್ಧನನು ಅವಳ ಬಾಯ ಮೇಲೆ ಕೈಯಿಟ್ಟು, ಆ ಮಾತನಾಡಬೇಡ ಶಾಂತಲಾ. ನಿನ್ನನ್ನು ನರ್ತಕಿಯೆಂದು ಅವಹೇಳನ ಮಾಡಿದವರ ನಾಲಿಗೆಯನ್ನು ಸೀಳಿಬಿಟ್ಟೇನು. ನೀನು ವಿಷ್ಣುವರ್ಧನನ ಪಟ್ಟದ ರಾಣಿ. ಆ ನಿನ್ನ ಸ್ಥಾನಕ್ಕೆ ಮನ್ನಣೆ ಕೊಡದವರು ಹೊಯ್ಸಳ ರಾಜ್ಯದಲ್ಲಿ ಇರಬೇಕಾಗಿಲ್ಲ ಎಂದು ಆವೇಶದಿಂದ ಹೇಳಿದ. ಇದೀಗ ನನ್ನ ಮನಸ್ಸಿಗೆ ಸಮಾಧಾನವಾಯಿತು ಪ್ರಭೂ. ಸಮಸ್ಯೆ ಅರ್ಥವಾಯಿತು. ನಾನಿನ್ನು ಯಾತ್ರೆ ಹೋಗುವುದಿಲ್ಲ. ಈ ಕ್ಷೇತ್ರವನ್ನು ಬಿಡುವುದೂ ಇಲ್ಲ. ತಾವು ಹೇಳಿದ ಕೆಲಸವನ್ನು ಶಿರಸಾವಹಿಸಿ ಒಪ್ಪಿಕೊಳ್ಳುತ್ತೇನೆ. ಆದರೆ ತಮ್ಮ ಅಪ್ಪಣೆಯಲ್ಲಿ ಒಂದು ಬದಲಾವಣೆ ಅವಶ್ಯಕ. ಏನು ಬದಲಾವಣೆ? ಆನೆಗಳನ್ನು ಪಳಗಿಸಬಹುದು. ಸಿಂಹಿಣಿಯನ್ನು ಪಳಗಿಸುವುದು ಸಾಧ್ಯವಿಲ್ಲ. ಅದು ಅವಶ್ಯಕವೂ ಅಲ್ಲ ಎನ್ನುತ್ತಾ ಬಪ್ಪರಸನು ಶಾಂತಲೆಯ ಕಡೆ ಕಣ್ಣನ್ನು ತುಸು ತಿರುಗಿಸಿದ. ನಿಮ್ಮ ಸಿಂಹಿಣಿಯು ರಾಜಸಿಂಹದ ಕೈಗೆ ಸಿಕ್ಕಿ ಆಗಲೇ ಪಳಗಿಬಿಟ್ಟಿದೆ ಬಪ್ಪರಸೇ ಎಂದು ಶಾಂತಲೆಯು ನಗುತ್ತ ಹೇಳಿದಳು. ಎಲಾ ಪಟಿಂಗ, ಉಪಮಾನೋಕ್ತಿಯನ್ನು ಎಷ್ಟು ಸಮಂಜಸವಾಗಿ ಬಳಸಲು ಕಲಿತಿದ್ದೀಯೆ. ಆನೆಗಳನ್ನು ಪಳಗಿಸಲು ನೀನೇ ಸರಿ. ಸಿಂಹಿಣಿಯ ವಿಚಾರ ನಮಗಿರಲಿ. ಈ ಸಮಯಕ್ಕೆ ಪ್ರತಿಹಾರಿಯು ಪ್ರವೇಶಿಸಿ ತಲೆಬಾಗಿ ನಮಸ್ಕರಿಸಿ, ಮಹಾಪ್ರಧಾನಿಗಳು ಸಮಯವನ್ನು ವಿಚಾರಿಸಿ ತೊಟ್ಟಿಯಲ್ಲಿ ಕುಳಿತಿದ್ದಾರೆ ಪ್ರಭೂ ಎಂದ. ಚದುರಂಗದ ಸಾಮಗ್ರಿಗಳನ್ನು ತೆಗೆಸುತ್ತೇನೆ ಎಂದಳು ಶಾಂತಲೆ. ಆಟ ಮುಗಿಯಲಿ. ಇದು ಹೀಗೇ ಇದ್ದರೆ ತಪ್ಪೇನು? ನೀವು ಚದುರಂಗದಾಟದಲ್ಲಿರುವುದನ್ನು ಮಹಾಪ್ರಧಾನಿಗಳು ಕಂಡರೆ ತಮ್ಮ ಅಮೂಲ್ಯವಾದ ವೇಳೆಯನ್ನು ನಾವು ಆಟಕ್ಕಾಗಿ ದುರ್ವ್ಯಯ ಮಾಡುತ್ತಿದ್ದೇವೆಂದು ಭಾವಿಸಬಹುದು. ವೃಥಾ ಅಪವಾದಕ್ಕೆ ಎಡೆಕೊಡುವುದೇಕೆ? ಎಷ್ಟು ಅಪವಾದ ಬೀರುವೆ ನೀನು? ಆಗಲಿ, ಇವನ್ನು ತೆಗೆಸು. ಶಾಂತಲೆಯ ಕೈಸನ್ನೆಯ ಮೇಲೆ ದಾಸಿಯೊಬ್ಬಳು ಬಂದು ಚದುರಂಗದ ಸಾಮಗ್ರಿಯನ್ನು ಕೊಂಡೊಯ್ದಳು. ಮಹಾಪ್ರಧಾನಿಯನ್ನು ಕರೆತರುವಂತೆ ವಿಷ್ಣುವರ್ಧನನು ಪ್ರತಿಹಾರಿಗೆ ಅಪ್ಪಣೆ ಮಾಡಿದ. ಮಹಾಪ್ರಧಾನಿ ಗಂಗರಾಜನು ಪ್ರವೇಶಿಸಿ ತಲೆಬಾಗಿ ನಮಸ್ಕರಿಸಿದ. ದಯಮಾಡಿ ಮಹಾಪ್ರಧಾನಿಗಳೇ, ಕುಳಿತುಕೊಳ್ಳಿ. ಏನು ಸಮಾಚಾರ? ಮಹಾಪ್ರಭುಗಳು ಅಪ್ಪಣೆ ಮಾಡಿದಂತೆ ಜಗದೇವನ ಅರಮನೆಯನ್ನು ಬಮ್ಮಲಾದೇವಿಯರಿಗೂ, ಮೂರು ಬೇರೆ ಬೇರೆ ಅರಮನೆಗಳನ್ನು ರಾಜಲಾದೇವಿ, ಬಿಜ್ಜಳಾದೇವಿ, ದೇವಕೀದೇವಿಯರಿಗೂ ಸಜ್ಜುಗೊಳಿಸಿದೆ. ಶಾಂತಲಾದೇವಿಯವರ ನಿವಾಸವನ್ನು ಅಪ್ಪಣೆಯಾದರೆ ಹೊಸದಾಗಿ ಕಟ್ಟಿಸುತ್ತೇನೆ.
ಬೇಕಿಲ್ಲ. ಶಾಂತಲಾದೇವಿಯು ನಮ್ಮ ಅರಮನೆಯಲ್ಲೇ ಇರುತ್ತಾರೆ. ಅರಮನೆಯ ಎಡಪಾರ್ಶ್ವವನ್ನು ಇವಳ ವಾಸಕ್ಕೆ ಅಣಿಗೊಳಿಸಿ. ನಡುವೆ ಮಾತಾಡುವುದನ್ನು ಪ್ರಭುಗಳು ಕ್ಷಮಿಸಬೇಕು. ನನಗೂ ಪ್ರತ್ಯೇಕವಾದ ನಿವಾಸವಿದ್ದರೆ ಒಳ್ಳೆಯದೆಂದು ನನಗೆ ತೋರುತ್ತದೆ ಎಂದು ಶಾಂತಲೆ ಹೇಳಿದಳು. ಏಕೆ? ನನ್ನ ತಂಗಿಯರು ಬೇರೆ ಇರುವಾಗ ನಾನು ಮಾತ್ರ ಪ್ರಭುಗಳ ಜೊತೆಯಲ್ಲಿರುವುದು ಅಸಮಾಧಾನಕ್ಕೆ ಕಾರಣವಾಗಬಹುದು. ಜನರ ಸಮಾಧಾನ ಅಸಮಾಧಾನಗಳನ್ನು ಲೆಕ್ಕ ಹಾಕುತ್ತಾ ವಿಷ್ಣುವರ್ಧನನು ರಾಜ್ಯವಾಳುವುದಿಲ್ಲ ಮಹಾರಾಣಿ. ಮಹಾರಾಜನಿಗೆ ತಲೆನೋವು, ಮೂಗು ನೋವಾದರೆ ತಕ್ಷಣ ಔಷಧಿ ಕೊಡಲು ಪಕ್ಕದಲ್ಲೇ ವೈದ್ಯರಿರುತ್ತಾರೆ. ಚಿರಪರಿಚಿತವಾದ ಇವನ ಅರಮನೆಯಲ್ಲೇ ಮಾರ್ಗ ತೋರಲು ಸೇವಕರಿರುತ್ತಾರೆ. ಹೊಸಲು ಬಾಗಿಲುಗಳನ್ನೆಲ್ಲಿ ಇವನು ತಾಕಿಸಿಕೊಳ್ಳುವನೋ ಎಂದು ಎಚ್ಚರಿಕೆ ಕೊಡಲು ಒಂದೊಂದು ಬಾಗಿಲಲ್ಲೂ ಪರಾಕು ಎಚ್ಚರಿಕೆಗಳನ್ನು ಕೊಡುವ ಜನರಿರುತ್ತಾರೆ. ಎಲ್ಲಿ ಯಾವ ವೈರಿಯು ಬಂದು ಇವನಿಗೆ ಘಾಸಿ ಮಾಡುವನೋ ಎಂದು ಅಂಗರಕ್ಷಕರು ಕತ್ತಿಗಳನ್ನು ಹಿರಿದು ಕಾಯುತ್ತಿರುತ್ತಾರೆ. ಇಂಥ ಮಹಾರಾಜನ ಮನಸ್ಸಿನ ಸೂತ್ರಗಳನ್ನು ಕೈಯಲ್ಲಿ ಹಿಡಿದಿದ್ದು ಇವನ ಸುಖವೇ ತನ್ನ ಸುಖವೆಂದು, ಇವನ ಆನಂದವೇ ತನ್ನ ಆನಂದವೆಂದು, ಇವನ ಉತ್ಕರ್ಷೆಯಿಂದಲೇ ತನ್ನ ಇಹಪರಗಳ ಸಾಧನವೆಂದು ಹಗಲು ಇರುಳು ಕಣ್ಣನ್ನು ರೆಪ್ಪೆ ಕಾಯುವಂತೆ ಕಾಯುವ ಧರ್ಮಪತ್ನಿಯು ಇವನಿಂದ ದೂರ ಇರಬೇಕೆ? ಇದನ್ನು ಜನರು ಅರಿತಿರದಿದ್ದರೆ ಇನ್ನು ಮುಂದೆ ಅರಿಯಲಿ. ಶಾಂತಲಾದೇವಿಯಿಲ್ಲದೆ ವಿಷ್ಣುವರ್ಧನನಿಲ್ಲ. ನಾವು ಹೇಳಿದಂತೆ ಏರ್ಪಡಿಸಿ ಮಹಾಪ್ರಧಾನಿಗಳೇ. ಅಪ್ಪಣೆ ಮಹಾಪ್ರಭು. ಮತ್ತಿನ್ನೇನಾದರೂ ಹೇಳುವುದಿದೆಯೇ? ಪ್ರಭುಗಳ ಗಮನಕ್ಕೆ ತರಬೇಕಾದಂಥ ಮುಖ್ಯ ವಿಷಯವಾವುದೂ ಇಲ್ಲ. ಮಹಾಪ್ರಧಾನಿಯು ಎದ್ದು ತಲೆಬಾಗಿ ನಮಸ್ಕರಿಸಿ ಹೊರಹೊರಟ. ಅವನು ಹೋದ ಅನಂತರ ಶಾಂತಲೆಯು ಮಾತಾಡಿದಳು. ನನ್ನ ವಿಚಾರ ಬಂದಾಗ ನಿಮ್ಮ ಪ್ರಭುಗಳಿಗೆ ಎಷ್ಟು ಆವೇಶ ಬರುತ್ತದೆ ನೋಡಿದಿರಾ ಬಪ್ಪರಸರೇ? ಅವು ನನ್ನ ಹೃದಯಾಂತರಾಳದಿಂದ ಬರತಕ್ಕ ಮಾತುಗಳು ಶಾಂತಲಾ, ನಾಲಿಗೆಯ ತುದಿಯಿಂದ ಬರುವವಲ್ಲ. ಬಪ್ಪರಸರ ಕೆಲಸ ಈಗ ಇನ್ನೂ ಕಠಿಣವಾಗುತ್ತದೆ. ನನ್ನ ಮೇಲೆ ಕೆಂಡ ಕಾರಲು ನನ್ನ ತಂಗಿಯರಿಗೆ ಈ ಕಾರಣವೇ ಸಾಕಷ್ಟಾಗುತ್ತದೆ. ಆ ಕೆಂಡದ ಮೇಲೆ ನೀರೆರಚುವ ವಿಧಾನ ನನಗೆ ತಿಳಿದಿದೆ ಮಹಾಸ್ವಾಮಿ. ಅದನ್ನು ಕುರಿತು ತಾವು ಚಿಂತೆ ಮಾಡಬೇಡಿ. ನಮ್ಮ ಪ್ರಭುಗಳಿಂದ ಜನರು ಬಹಳವಾಗಿ ನಿರೀಕ್ಷಿಸುತ್ತಿದ್ದಾರೆ. ಲಯ ಹೊಂದುತ್ತಿರುವ ಚಾಲುಕ್ಯ ಸಾಮ್ರಾಜ್ಯವು ಪ್ರಜೆಗಳನ್ನು ಸುಖಸಂತೋಷಗಳಲ್ಲಿರಿಸಲು ಅಶಕ್ತವಾಗಿದೆ. ನಮ್ಮ ಪ್ರಭುಗಳಿಂದ ಆ ಕೆಲಸ ನಡೆಯಬೇಕಾಗಿದೆ. ಇವರು ಹೆಂಡತಿಯರ ಜಗಳಗಳನ್ನು ಬಿಡಿಸುವುದರಲ್ಲೇ ಕುಳಿತುಕೊಳ್ಳಲು ಸಾಧ್ಯವೇ? ಇವರ ಗಮನಕ್ಕೆ ಅಂಥ ಚಿಕ್ಕಪುಟ್ಟ ವಿಷಯಗಳು ಹೋಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿಮ್ಮ ಮಾತು ನಿಜ ಬಪ್ಪರಸರೇ. ಆಚಂದ್ರಾರ್ಕವಾದ ಯಶೋಕೀರ್ತಿಗಳನ್ನು ಸಂಪಾದಿಸುವಂತೆ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಬಲ್ಲ ಪ್ರಭುಗಳು ಕ್ಷುಲ್ಲಕ ವಿಷಯಗಳಿಗಾಗಿ ತಲೆಕೆಡಿಸಿಕೊಳ್ಳುವುದೇ? ನನ್ನ ಮಟ್ಟಿಗೆ ಹೇಳುವುದಾದರೆ ಇವರ ಮನಸ್ಸಿಗೆ ಯಾವ ರೀತಿಯಲ್ಲೂ ಖೇದ ಉಂಟಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನನ್ನನ್ನು ಇವರು ತಮ್ಮ ಅರಮನೆಯಲ್ಲೇ ಉಳಿಸಿಕೊಳ್ಳಲಿ ಅಥವಾ ಒಂದು ಗುಡಿಸಲಲ್ಲಿ ಇಟ್ಟಿರಲಿ, ಇವರ ಶ್ರೇಯಸ್ಸೇ ನನ್ನ ಗುರಿ, ಸಾಧನೆ ಎಲ್ಲ.
ಅದನ್ನು ನಾನು ಬಲ್ಲೆ ಶಾಂತಲಾ. ಅದರಿಂದಲೇ ನಾನು ನಿನ್ನ ಮೇಲೆ ಇಷ್ಟು ಮನಸ್ಸಿಟ್ಟಿರುವುದು. ಭೋಗಭಾಗ್ಯಗಳ ಅಥವಾ ಮಹಾರಾಣಿ ಪದವಿಯ ಆಸೆಗೆ ನೀನು ನನ್ನ ಕೈ ಹಿಡಿದವಳಲ್ಲ. ಅಷ್ಟೇಕೆ, ಕೋಶಾಗಾರದಲ್ಲಿ ನಾನಾಗಿ ನಿನ್ನನ್ನು ಕೇಳಿದಾಗ ಮಹಾರಾಣಿ ಪದವಿ ನಿನಗೆ ಬೇಡವೆಂದು ನೀನೇ ಹೇಳಿದೆಯಲ್ಲ ಎಂದು ವಿಷ್ಣುವರ್ಧನನು ಹಿಂದಿನ ಮಾತನ್ನು ನೆನಪು ಮಾಡಿದ. ನಿವಾಸಗಳ ಮಾತು ಬಂದಿರುವಾಗ ನಾನೊಂದು ಪ್ರಾರ್ಥನೆ ಮಾಡಬಹುದೇ ಎಂದು ಶಾಂತಲೆ ವಿಷ್ಣುವರ್ಧನನನ್ನು ಕೇಳಿದಳು. ಪ್ರಾರ್ಥನೆ ಮಾಡುವುದೇ? ಕೂಡದು. ನಿನ್ನ ಅಪೇಕ್ಷೆಯನ್ನು ಸಾಮಾನ್ಯ ರೀತಿಯಲ್ಲೇ ತಿಳಿಸಬಹುದು. ಅದಕ್ಕೆ ಪ್ರಾರ್ಥನೆಯಷ್ಟೇ ಮಾನ್ಯತೆಯುಂಟು. ರಾಜಮಾತೆಯವರನ್ನು ನನ್ನೊಡನೆ ಇರಿಸಿಕೊಳ್ಳಬಹುದೇ? ಒಬ್ಬೊಬ್ಬ ಸೊಸೆಯೂ ತಮ್ಮ ತಮ್ಮ ಸುಖವನ್ನು ನೋಡಿಕೊಳ್ಳುತ್ತಾ ಒಂದೊಂದು ಕಡೆ ಇದ್ದರೆ ಅವರನ್ನು ನೋಡಿಕೊಳ್ಳುವವರಾರು? ಈ ಮಾತನ್ನು ಕೇಳಿದೊಡನೆಯೇ ವಿಷ್ಣುವರ್ಧನನ ಕಣ್ಣಲ್ಲಿ ಸಂತೋಷದ ಜಲಬಿಂದು ಕಾಣಿಸಿತು. ಇಂಥ ಹೆಣ್ಣು ಬ್ರಹ್ಮಸೃಷ್ಟಿಯಲ್ಲಿ ಇನ್ನೊಂದು ಇದೆಯೇ ಬಪ್ಪರಸ? ನೀನು ಕೇಳಬೇಕಾದುದೇನಿದೆ ಶಾಂತಲಾ? ನಿನ್ನನ್ನು ಬಿಟ್ಟು ರಾಜಮಾತೆಯೇ ಬೇರೆ ಇರುವುದಿಲ್ಲ. ಮಕ್ಕಳಾದ ನಮ್ಮನ್ನಾದರೂ ಅವರು ಬಿಟ್ಟಿರಬಲ್ಲರು, ನಿನ್ನನ್ನು ಬಿಟ್ಟಿರಲಾರರು. ಹಾಗಿದ್ದರೆ ಮಹಾರಾಜರ ಈ ಏರ್ಪಾಡನ್ನು ರಾಜಮಾತೆಯವರಿಗೆ ತಿಳಿಸಿ ಬರುತ್ತೇನೆ ಎನ್ನುತ್ತಾ ಶಾಂತಲೆಯು ಮೇಲಕ್ಕೆದ್ದಳು. ವಿಷ್ಣುವರ್ಧನನು ಬಾಗಿಲಲ್ಲಿ ನಿಂತಿದ್ದ ಪ್ರತೀಹಾರಿಗೆ ಮಹಾರಾಣಿ ಶಾಂತಲಾದೇವಿಯವರನ್ನು ರಾಜಮಾತೆಯವರ ಬಳಿಗೆ ಕರೆದುಕೊಂಡು ಹೋಗು ಎಂದು ಅಪ್ಪಣೆ ಮಾಡಿದ. ಪ್ರತೀಹಾರಿಯು ಹೀಗೆ ದಯಮಾಡಿಸಬೇಕು ಎನ್ನುತ್ತಾ ಅವಳನ್ನು ಹೊರಕ್ಕೆ ಕರೆದೊಯ್ದ. ಶಾಂತಲೆಯು ಎಷ್ಟು ಹೊತ್ತಿಗೆ ಹೊರಕ್ಕೆ ಬರುತ್ತಾಳೋ ಎಂದು ಹೊಂಚು ಹಾಕುತ್ತಿದ್ದ ಚಾಗಲೆ ಸೋವಲೆಯರು ಹರಿಣಿಗಳಂತೆ ಹಾರಿ ಬಂದು ಅವಳನ್ನು ಕಲೆತುಕೊಂಡರು.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.